ಜಮಖಂಡಿಯ ಸಂಸ್ಥಾನಿಕ ಕಾಲದಿಂದಲೂ ಕೂಡ ಪ್ರಸಿದ್ಧಿ ಪಡೆದ ಜಾತ್ರೆ ಈ ಅಮರಾಯಿ ಜಾನುವಾರು ಜಾತ್ರೆ. ಏಪ್ರಿಲ್ 8ರಿಂದ ಏಪ್ರಿಲ್ 10ರ ತನಕ ಮುಧೋಳ ರಸ್ತೆಯಲ್ಲಿ ನಿಗದಿತ ಸ್ಥಳದಲ್ಲಿ ಜಾತ್ರೆಯಲ್ಲಿ ವಿಶೇಷವಾಗಿ ತೇರಬಂಡಿ ಮತ್ತು ಬಂಡಿ ಓಟಗಳು ಜರುಗಲಿದೆ ಅಂತ ಶಾಸಕ ಜಗದೀಶ್ ಗುಡಗುಂಟಿ ಹೇಳಿದ್ದಾರೆ. ನಗರದ ತಾಲೂಕಾಡಳಿತ ಭವನದಲ್ಲಿ ನಡೆದ ಅಮರಾಯಿ ಜಾತ್ರೆ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡಿದ ಅವರು, ಪಿಡಬ್ಲ್ಯೂಡಿ, ಜಿಎಲ್ಬಿಸಿ, ಪಶುಸಂಗೋಪನಾ, ತಾಲೂಕು ಆಡಳಿತ, ಹೆಸ್ಕಾಂ, ಪೊಲೀಸ್ ಇಲಾಖೆ, ನಗರಸಭೆ ಸೇರಿ ಒಟ್ಟು 7 ಇಲಾಖೆಗಳು ಜೊತೆಗೂಡಿ ಕೃಷಿ ಉತ್ಪನ್ನ ಮಾರುಕಟ್ಟೆಯ ಸಹಯೋಗದಲ್ಲಿ ಜರುಗಲಿದ್ದು, ಏಪ್ರಿಲ್ 6ರ ಒಳಗಾಗಿ ಅಲ್ಲಿನ ಜಾಗವನ್ನ ಸ್ವಚ್ಛಗೊಳಿಸಿ, ಗಿಡಗಂಟೆಯನ್ನ ತೆಗೆಸಿ, ನೆಲ ಸಮಾಂತರಗೊಳಿಸಿ, ನೀರಿನ ವ್ಯವಸ್ಥೆ ಸೇರಿ ಎಲ್ಲ ಸುಸಜ್ಜಿತ ವ್ಯವಸ್ಥೆ ಕಲ್ಪಿಸಿ ರೈತರಿಗೆ ಮತ್ತು ಜಾನುವಾರುಗಳಿಗೆ ಅನುಕೂಲಗೊಳಿಸಿ ಎಂದರು. ತಹಶೀಲ್ದಾರ್ ಸದಾಶಿವ್ ಮಕ್ಕುಚಿ ಮಾತನಾಡಿ, ಎಲ್ಲರ ಸಮ್ಮುಖದಲ್ಲಿ ಜಾತ್ರಾ ಕಮಿಟಿಯ ಅಧ್ಯಕ್ಷರನ್ನಾಗಿ ರುದ್ರಯ್ಯ ಕರಡಿ, ಉಪಾಧ್ಯಕ್ಷರನ್ನಾಗಿ ಮಲ್ಲಪ್ಪ ಹೇಸಮನಿ ಅವರನ್ನ ಆಯ್ಕೆ ಮಾಡಿದ್ದು, ಇಬ್ಬರು ಕೂಡ ಸೇರಿ ಕಮಿಟಿ ರಚಿಸಿಕೊಂಡು ಸಮ್ಮುಖದಲ್ಲಿ ಎಲ್ಲ ಇಲಾಖೆಗಳಿಂದ ಸಹಾಯ ಪಡೆದುಕೊಂಡು ಎಲ್ಲರೂ ಸೇರಿಕೊಂಡು ಊರ ಜಾತ್ರೆಯನ್ನ ಯಶಸ್ವಿಗೊಳಿಸಿ ಎಂದರು. ಮಾಜಿ ವಿಧಾನ ಪರಿಷತ್ ಸಂಸದ ಜಿಎಸ್ ನ್ಯಾಮಗೌಡ ಅವರು ಮಾತನಾಡಿ, ಆಗೆಲ್ಲ ಜಾನುವಾರು ಜಾತ್ರೆ ನಡೆಯುವ ಸ್ಥಳದಲ್ಲಿ ಮಾವಿನ ಮರಗಳು ಹೆಚ್ಚಾಗಿ ಇದ್ದು, ಅವುಗಳು ಜಾನುವಾರುಗಳಿಗೆ ನೆರಳನ್ನ ನೀಡುತ್ತಾ ಪ್ರಮುಖ ಪಾತ್ರ ವಹಿಸಿದ್ದು, ಬರುಬರುತ್ತಾ ಆಮರಾಯಿ ಜಾತ್ರೆಯಾಗಿ ಜನರ ಬಾಯಲ್ಲಿ ಬಂದಿತ್ತು.
ಶ್ರೀ ರುದ್ರಯ್ಯ ಕರಡಿ ಅವರನ್ನ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ. ಆನಂತರ ಉಪಾಧ್ಯಕ್ಷರಾಗಿ ಶ್ರೀ ಮಲ್ಲೇಶ್ ದೇಶಮನಿ ಅವರನ್ನ ಉಪಾಧ್ಯಕ್ಷರಾಗಿ ಸರ್ವ ಸದಸ್ಯರು ಆಯ್ಕೆ ಮಾಡಿದ್ದಾರೆ.
ಜಾನುವಾರುಗಳು ರೈತರ ಆಸ್ತಿ, ಜೊತೆಗೆ ಅವುಗಳು ರೈತರಿಗೆ ಬೆಳೆ ಬೆಳೆಯಲು ಪ್ರಮುಖ ಪಾತ್ರ ವಹಿಸುತ್ತೆ. ಅಂತಹ ಜಾನುವಾರುಗಳು ಕಡಿಮೆಯಾಗುತ್ತಾ ಬಂದಿದೆ.
ಸೊ ಈ ಒಂದು ಸಭೆಯ ಇನ್ನು ಮುಂದಿನ ಕಾರ್ಯಕಲಾಪಗಳನ್ನು ಎಲ್ಲ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಒಂದು ನಿರ್ದೇಶನದಂತೆ ಕೈಗೊಳ್ಳಲಾಗುತ್ತೆ.
ಆದರೆ ಅವುಗಳನ್ನು ಉಳಿಸಿಕೊಂಡು ಬೆಳೆಸಿಕೊಂಡು ಜಾತ್ರೆ ಮಾಡಿಕೊಂಡು ಹೋಗೋಣ ಎಂದರು. ಇದೇ ಸಂದರ್ಭದಲ್ಲಿ ನಗರಸಭೆ ಪೌರಾಯುಕ್ತ ಲಕ್ಷ್ಮೀ ಅಷ್ಟಗಿ, ಎಪಿಎಂಸಿ ಕಾರ್ಯದರ್ಶಿ ಎಎಂ ಮುಲಾ, ತಾಲೂಕು ಪಂಚಾಯತ್ ಇಒ ಭರತಿ ಚೆಲುವಯ್ಯ ಸಹಿತ ಊರಿನ ಹಿರಿಯರು, ಪ್ರಮುಖರು, ಅಧಿಕಾರಿಗಳು ಪೂರ್ವಭಾವಿ ಸಭೆಯಲ್ಲಿ ಉಪಸ್ಥಿತರಿದ್ದರು.
ಅದೇ ಒಂದು ನಿಟ್ಟಿನಲ್ಲಿ ಇನ್ನು ಮುಂದೆ ಏನೇ ಸಲಹೆ ಸೂಚನೆ ಇದ್ರೂ ಖಂಡಿತವಾಗಿ ನಮ್ಮ ಗಮನಕ್ಕೆ, ಅಂದ್ರೆ ಕೃಷಿ ಉಪ ಮಾರುಕಟ್ಟೆ ಅಧ್ಯಕ್ಷರಾಗಿ ನಾನಿದ್ದೀನಿ, ಸೆಕ್ರೆಟರಿಯಾಗಿ ಮುಲ್ಲಾ ಮೇಡಮ್ ಇದ್ದಾರೆ. ಸೊ ನಮ್ಮ ಗಮನಕ್ಕೆ ತಂದಿದ್ದಾರೆ ಖಂಡಿತವಾಗಿ.